ಕೃಷ್ಣ ನಿದ್ದೆಯಿಂದ ಎದ್ದಷ್ಟು ಖುಷಿಯಲ್ಲಿದ್ದಾನೆ ನೋಡಿ. ಹೇ ಹೇ. ಆ! ಏ ಏ ಉಂತುಡಿ ಉಂತುಡಿ, ಕೈ ಕೊಡೋ ಕೈ ಕೊಡೋಕ ನಾ ಕೈನ ತೊಳೆ ಮಾಡ್ಗ ಡ್ರೆಸ್ ಮಾಡ್ರೆ ಕಿತಾಪತಿ ಕೃಷ್ಣಂಬಿ.
ಚೋಯ್ ಕೊಡುತ್ತೆ ಬಡ ನಾ ಕೈ ಕೈ ಒಂದು ಕೈ ಒಂದು ಕೈ ಒಂದು ಕೈ ಒಂದು ಕೈ ಆಯ್ತು ಆಯ್ತು, ವೆರಿ ಗುಡ್. ಒಂದು ಕೈ ಆಯ್ತು, ಇನ್ನೊಂದು ಕೈ ಇನ್ನೊಂದು ಕೈ.
ಆಯ್, ಅವನು ಕೇಳುವುದೇ ಇಲ್ಲ ಬಟ್ಟೆ ಹಾಕ್ಲಿಕ್ಕೆ.
ಆಯ್ತು, ವೆರಿ ಗುಡ್. ಆನತ್ತ ಆನು ಆಯ್ತು. ಡಿಗ್ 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 ಪ್ಯಾಂಟು. ಇನ್ನೊಂದು ಇನ್ನೊಂದು ಆಯ್ತು, ಆಯ್ತಲ್ಲ.
ಅಮ್ಮ
ಅಮ್ಮ
ಅಪ್ಪ ಬಣಿ ಅಪ್ ಅಮ್ಮ
ಆಯ್ತು ಪ್ಯಾಂಟು.
ಏ ಬಟ್ಟು
ಕೇಳ್ತದೆ ಬಾಬುಗೆ.
ಏ ಓಯ್ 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 ಬಾಬಾ ಹೈ.
ಆಯ್ತು.
ಸ್ನಾನ ಮಾಡಿ ಬಟ್ಟೆ ಹಾಕಿ ಈಗ ಚೊಯ್ ಕುಡಿಯುದು, ಚೊಯ್ ಚೊಯ್ ಹಾಲು ಹಾಲು.
ಒಳ್ಳೆ ಬೊಲೆ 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 ಬೊಲೆ. Good boy, good boy, good boy.
ಚಿಟ್ಟೆ ನೋಡಿ ಚಿಟ್ಟೆ, ಹೇ ಎಷ್ಟು ದೊಡ್ಡ ಚಿಟ್ಟೆ. ಓ ಅದರ ಹಿಂದೆ ಓಡ್ಲಿಕ್ಕೆ ಆಗುದಿಲ್ಲ. ಅಯ್ಯಯ್ಯಯ್ಯಯ್ಯೋ ಹೋಯ್ತು, ಮೇಲೆ ಹೋಯ್ತು. Babu very good very good very good. ತಿಲ್ಲ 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 ತಿಲ್ಲ.
ಹ್ಮ್.
ಸಂಜೆಗೆ ಕಾಫಿ ಮತ್ತು ಬಿಸ್ಕೆಟ್, ಉಪ್ಪಿನ ಬಿಸ್ಕೆಟ್ ಕ್ರಂಚಿ. ನೋಡಿ, ಅದ್ಭುತವಾದ ಕಾಫಿ. ಇದು ನನ್ನ ಕೂದಲಿಗೆ ಅದು ಸಕ್ಕರೆ, ತೆಂಗಿನೆಣ್ಣೆ ಮತ್ತು ಶ್ಯಾಂಪುನ ಮಿಕ್ಸ್ ಇದೆಯಲ್ಲ, ಅದರಿಂದ ಕೂದಲು ತೊಳೆದ ನಂತರ ಹೇಗಾಗಿದೆ ನೋಡಿ, ಎಷ್ಟು ಶೈನಿಂಗ್ ಇದೆ ಅಲ್ಲ. ಪ್ರತಿದಿನ ಹತ್ತು ನಿಮಿಷ ಹುಲ್ಲು ತೆಗೆಯುವ ಪ್ಲ್ಯಾನ್ ಹಾಕಿದ್ದೇನೆ. ಮತ್ತು ಹೇಗೆ ಒಂದೇ ಸಲ ಹುಲ್ಲು ತೆಗಿಲಿಕ್ಕೆ ಆಗುದಿಲ್ಲ ಅಲ್ಲ, ಹಾಗೆ ಇದೊಂದು ಪ್ಲ್ಯಾನ್ ನಂದು. ಹೇಗಿದೆ ಪ್ಲ್ಯಾನ್? ಎರಡು ದಿವಸ ಆಯಿತು ಹುಲ್ಲು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿ. ಮಳೆಗಾಲ ಆದರೂ.
ಇದು ಕಿಚಡಿ, ಕಿಚಡಿ ಮತ್ತು ತುಪ್ಪ. ಕಿಚಡಿ ಹೇಗೆ ಮಾಡೋದಂದರೆ, ಹೆಸರುಬೇಳೆ, ಅಕ್ಕಿ, ಬಟಾಟೆ ಮತ್ತು ಹಸಿಮೆಣಸು ಬೇಯಲಿಕ್ಕೆ ಹಾಕಬೇಕು. ಒಗ್ಗರಣೆಗೆ ತುಪ್ಪ ಮತ್ತು ಸಾಸಿವೆ. ಎಷ್ಟು ಸೂಪರ್ ಆಗುತ್ತೆ ಗೊತ್ತಾ, ನನಗೆ ಫೇವ್ರೇಟ್. ಹಾಯ್, ನಾನೀಗ ಏನು ತಿಂತಿದ್ದೇನೆ ಗೊತ್ತುಂಟಾ? ಅದೇ ಕಿಚಡಿ ನನಗೆ ತುಂಬ ಇಷ್ಟ. ಇದರಲ್ಲಿ ಮಾತ್ರ ವೆಯ್ಟ್ ಜಾಸ್ತಿ ಆಗ್ತದೆ, ಏನು ಮಾಡೋದು? ಹೇಗಾದರೂ ಸರಿ ವೆಯ್ಟ್ ಕಮ್ಮಿ ಮಾಡಬೇಕು ಅಂತ ದಿನಕ್ಕೆ ಬೆಳಿಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ ನಡೀತಾ ಇದ್ದೇನೆ. ಅಷ್ಟು ನಡೆದಾಗ ಹಸಿವಾಗ್ತದಲ್ಲ, ಹಸಿವಿಗೆ ಇದನ್ನು ತಿನ್ನೋದು, ಇದನ್ನು ತಿಂದು ವಾಪಸ್ ದಪ್ಪ ಆಗೋದು. ಇದೇ ಆಯಿತು ನಂದು. ಎಷ್ಟು ಚೆನ್ನಾಗಿದೆ ಗೊತ್ತಾ ಕಿಚಡಿ, my favourite. ಆದರೆ ಅದು ಸಣ್ಣಗಿದ್ದ ಇದ್ದಾರಲ್ಲ ಅವರಿಗೆ ಒಳ್ಳೆಯದು. ನಂದು ರೈಸ್ ಐಟಮ್ ತಿಂದು ತಿಂದೇ ನಾನು ಇಷ್ಟು ಈಗ ಆದೆ.